ಈ ಕಡೆಯಿಂದ ಒಂದು ತುಂಬಾನೇ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಸಂಬಂಧಪಟ್ಟ ಹಾಗೆ ನೀವು ಕ್ಲಾಸ್ ಎ ವಿದ್ಯಾರ್ಥಿಗಳು ಸಾಕಷ್ಟು ಜನ ಕೇಳ್ತಿದ್ರಿ, ನಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿದೆಯಾ ಆಗಿಲ್ವಾ, ನಾವು ಯಾವ ರೀತಿ ತಿಳ್ಕೊಳ್ಳೋದು ಅಂತ. ಇದ್ರ ಬಗ್ಗೆ ಕೆ ಇ ಅವರೇ ನಿಮ್ಗೆ ಒಂದು ನೋಟಿಫಿಕೇಶನ್ ಕೂಡ ಬಿಟ್ಟಿದ್ರೆ ಮತ್ತೆ ಲಿಂಕ್ ಕೂಡ ಬಿಟ್ಟಿದ್ರೆ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಅದ್ ಯಾವ ರೀತಿ ನೋಡೋದೆಲ್ಲಾನು ಕೂಡ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ. ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಕೆ ಎ ಕಡೆಯಿಂದ ಒಂದು ಅಪ್ಡೇಟ್ ಕೂಡ ಬಂದಿದೆ, ಅದ್ರ ಬಗ್ಗೆ ನೋಡೋಣ. ಫಸ್ಟ್ ಇಲ್ಲಿ ನಿಮ್ಗೆ ಏನಂತ ಹೇಳಿದ್ರೆ ಅಂದ್ರೆ ರಿಸರ್ವೇಶನ್ ನೀವು ಕ್ಲೈಮ್ ಏನ್ ಮಾಡಿದಿರಾ ಆನ್ಲೈನ್ ಅಪ್ಲಿಕೇಶನ್ ಅಲ್ಲಿ ಅದನ್ನ ನಾವು ಕನ್ಸಿಡರ್ ಮಾಡ್ಕೋತೀವಿ ಅಂತ ಹೇಳಿದ್ರೆ, ಮತ್ತೆ ನೀವು ಸ್ಟಡಿ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಕನ್ನಡ ಮೀಡಿಯಂ ರೂರಲ್ ಏನ್ ಕೊಟ್ಟಿರ್ತೀರಲ್ಲ, ಸ್ಯಾಟ್ಸ್ ಐಡಿಯಲ್ಲಿ ಏನಿರುತ್ತಲ್ಲ ಆ ಒಂದು ಡಾಟಾನ ಫೆಚ್ ಮಾಡ್ಕೊಂಡು ನಿಮ್ಗೆ ರಿಸರ್ವೇಶನ್ ಗಳನ್ನ ಕೊಟ್ಟಿರ್ತೀವಿ ಅಂತ ಹೇಳಿರ್ತಾರೆ. ಮತ್ತೆ ಎಸ್ ಸಿ ಎಸ್ ಟಿ ಮತ್ತೆ ಕ್ಯಾಟಗರಿ ರಿಸರ್ವೇಶನ್ ಏನಿದೆಯಲ್ಲ ಆ ಒ ಬಿ ಸಿ ಇದೆಲ್ಲ ಅದೆಲ್ಲ ಬಂದ್ಬಿಟ್ಟು ನಿಮ್ದು ಆರ್ ಡಿ ನಂಬರ್ ಬೇಸಿಸ್ ಮೇಲೆ ನಿಮ್ಗೆ ರಿಸರ್ವೇಶನ್ ಕ್ಲೈಮ್ ಆಗಿರುತ್ತೆ ಅಂತ ಹೇಳಿದ್ರೆ. ಜೊತೆಗೆ ಇಲ್ಲಿ ಎಲಿಜಿಬಿಲಿಟಿ ಕ್ಲಾಸ್ ಕೋಡ್ ಏನಿದೆಯಲ್ಲ ಇದು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ವೆರಿಫೈ ಆಗಿರುತ್ತೆ ಅಂತ ಹೇಳಿದ್ರೆ. ಮತ್ತೆ ಇವಾಗ ನೀವು ಯಾವ ರೀತಿ ಚೆಕ್ ಮಾಡೋದು ನಿಮ್ಮ ಡಾಕ್ಯುಮೆಂಟ್ ವೆರಿಫೈ ಆಗಿದೆಯಾ ಆಗಿಲ್ವಾ ಎಲ್ಲಾನು ಕೂಡ ಇವಾಗ ನೋಡೋಣ. ಮತ್ತೆ ಆಪ್ಷನ್ ಕೋರ್ಸ್ ಯಾರಾದ್ರೂ ಬೈ ಮಾಡಿಲ್ಲ ಅಂದ್ರೆ ಬೇಗ ಬೈ ಮಾಡ್ಕೊಳ್ಳಿ, ಯಾಕಂದ್ರೆ ಆಫರ್ ಪ್ರೈಸ್ ಕೆಲವು ದಿನಗಳು ಮಾತ್ರ ಇರುತ್ತೆ. ಡಾಕ್ಯುಮೆಂಟ್ ಏನಾದ್ರು ವೆರಿಫೈ ಆಗಿದ್ಯಾ ಆಗಿಲ್ವಾ ನನ್ನ ಯಾವ ರೀತಿ ತಿಳ್ಕೊಳ್ಳೋದು ಅಂದ್ರೆ ಜಸ್ಟ್ ಏನ್ ಮಾಡಿ ಅಂದ್ರೆ ಗೂಗಲ್ಗೆ ಹೋಗಿ ಇಲ್ಲಿ K C T space NEET space Telegram ಅಂತ ಸರ್ಚ್ ಮಾಡಿ. ಅವಾಗ ನಿಮ್ಗೆ ಸರ್ಚ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ಫಸ್ಟ್ ಲಿಂಕ್ ಬಂದ್ಬಿಟ್ಟೆ ಈ ರೀತಿ ಕಾಣುತ್ತೆ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಜಾಯಿನ್ ಆಗಿ ಟೆಲಿಗ್ರಾಮ್ಗೆ, ಇದು ನಮ್ ಚಾನಲ್ ಆಗಿರುತ್ತೆ ಟೆಲಿಗ್ರಾಮ್ ಅಲ್ಲಿ. ಅಲ್ಲಿ ನಿಮ್ಗೆ ಲಿಂಕ್ ಡೈರೆಕ್ಟ್ ಲಿಂಕ್ ನ ಕೊಟ್ಟಿರ್ತೀನಿ. ಆ ಲಿಂಕ್ ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದ್ರೆ, ಇಲ್ಲಾಂದ್ರೆ ಕೆ ವೆಬ್ಸೈಟ್ ಅಲ್ಲೂ ಕೂಡ ಏನಾದ್ರು ನೀವು ಯೂಸ್ ಮಾಡ್ತೀರಾ ಅಂದ್ರೆ ಕೆ ವೆಬ್ಸೈಟ್ ಅಲ್ಲೇ ಡೈರೆಕ್ಟ್ ಲಿಂಕ್ ನಿಮ್ಗೆ ಸಿಗುತ್ತೆ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಆನ್ಲೈನ್ ವೆರಿಫೈಡ್ ಲಿಸ್ಟ್ ಅಂತ ಇರುತ್ತಲ್ಲ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಇಲ್ಲಿ ನಿಮ್ಮ ಸಿಇಟಿ ನಂಬರ್ ಹಾಕಕ್ ಹೋಗ್ಬಿಡಿ, ಅದು ಕರೆಕ್ಟ್ ಆಗಿ ಬರಲ್ಲ. ಇಲ್ಲಿ ನಿಮ್ದು ಸಿಇಟಿ ಅಪ್ಲಿಕೇಶನ್ ನಂಬರ್ ನ ಹಾಕಿ, ನಂತರ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ನ ಹಾಕಿ, ನಂತರ ಇಲ್ಲಿ ಸೆಕ್ಯೂರಿಟಿ ಕೋಡ್ ಏನ್ ಕಾಣ್ತಿದೆಯಲ್ಲ ಅದನ್ನ ಹಾಕ್ಬಿಟ್ಟು ಸರ್ಚ್ ಅಂತ ಕೊಡಿ. ಕೊಟ್ಟಿದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದ್ರೆ ನೀವು ನೋಡ್ಬೋದು ನಿಮ್ಮ ಅಪ್ಲಿಕೇಶನ್ ನಂಬರ್ ಬಂದಿರುತ್ತೆ, ನಂತರ ನಿಮ್ಮ ಸಿಇಟಿ ನಂಬರ್ ಬಂದಿರುತ್ತೆ, ನಂತರ ನಿಮ್ಮ ಕ್ಯಾಂಡಿಡೇಟ್ ನಂಬರ್ ಬಂದಿರುತ್ತೆ, ಮತ್ತೆ ನೀವು ಎಲಿಜಿಬಿಲಿಟಿ ಕ್ಲಾಸ್ ಕೋಡ್ ಯಾವ್ದಕ್ಕೆ ಬಿಲಾಂಗ್ ಆಗಿರ್ತೀರಾ ಅನ್ನೋ ಡೀಟೇಲ್ಸ್ ಇರುತ್ತೆ, ಮತ್ತೆ ನಿಮ್ಮ ಕ್ಯಾಟಗರಿ ಯಾವ್ದು ಕ್ಲೈಮ್ ಆಗಿದೆ ಇನ್ಕಮ್ ಸರ್ಟಿಫಿಕೇಟ್ ಪ್ರಕಾರ, ಕ್ಯಾಸ್ಟ್ ಸರ್ಟಿಫಿಕೇಟ್ ಪ್ರಕಾರ ಆ ಒಂದು ಡೀಟೇಲ್ಸ್ ಇರುತ್ತೆ. ಮತ್ತೆ ಎಸ್ ಎನ್ ಕೆ ಕೋಟೆಗೆ ಎಲಿಜಿಬಲ್ ಇದ್ದೀರಾ ಇಲ್ವಾ ಅನ್ನೋದು ತೋರಿಸುತ್ತೆ. ಮತ್ತೆ ಎಚ್ ಕೆ ಜಮ್ಮು ಕಾಶ್ಮೀರ್ ಏನೇನ್ ರಿಸರ್ವೇಶನ್ ಕ್ಲೈಮ್ ಮಾಡಿದಿರಾ, ಏನೇನ್ ಅಪ್ಲಿಕಬಲ್ ಆಗುತ್ತೆ ಅನ್ನೋ ಡೀಟೇಲ್ಸ್ ಇರುತ್ತೆ. ಇದ್ರ ಬೇಸಿಸ್ ಮೇಲೆ ನಿಮ್ಗೆ ನೆಕ್ಸ್ಟ್ ಕೌನ್ಸಿಲಿಂಗ್ ಅಲ್ಲಿ ಸೀಟ್ ಅಲಾಟ್ ಆಗುತ್ತೆ. ಇಲ್ಲೇನಾದ್ರೂ ರಾಂಗ್ ಇನ್ಫಾರ್ಮೇಶನ್ ಇತ್ತು ಅಂದ್ರೆ ಕೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಇದೇ ರೀತಿ ಅಪ್ಡೇಟ್ಸ್ ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.